A1TV news ವೀಕ್ಷಕರಿಗೆ ಸ್ವಾಗತ. ಸಮಾಜ ಕಾರ್ಯ ವಿಭಾಗದ ವತಿಯಿಂದ ಹೆಣ್ಣು ಮಕ್ಕಳ ರಕ್ಷಣೆ ಕುರಿತು ಅರಿವು ಕಾರ್ಯಕ್ರಮ. ಹೌದು ವೀಕ್ಷಕರೇ, ಎಸ್ಇಎ ವಿಜ್ಞಾನ ವಾಣಿಜ್ಯ ಮತ್ತು ಕಲಾ ಕಾಲೇಜು ಕೆಆರ್ಪುರಂನ ಸ್ನಾತಕೋತ್ತರ ವಿಭಾಗದ ವತಿಯಿಂದ ಕೋಲಾರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಕುರಿತು ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಪನ್ಮೂಲ ವ್ಯಕ್ತಿ ಉಪನ್ಯಾಸಕರಾದ ರಾಧಾ ಮತ್ತು ಪವಿತ್ರ ಮಾತನಾಡಿ, ಹೆಣ್ಣು ಮಕ್ಕಳ ಸುರಕ್ಷತೆ, ಶಿಕ್ಷಣಕ್ಕಾಗಿ ಸರ್ಕಾರ ಹಲವು ಯೋಜನೆ, ಕಾರ್ಯಕ್ರಮ ಜಾರಿಗೆ ತಂದಿದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅವಶ್ಯಕ ಹಾಗೂ ಹಕ್ಕು ಸಹ ಆಗಿದೆ. ಈಗ ಎಲ್ಲ ರಂಗದಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ. ಅದಕ್ಕೆ ಶಿಕ್ಷಣವೇ ಕಾರಣ. ಶಿಕ್ಷಣದಿಂದ ಮಾತ್ರ ಹೆಣ್ಣು ಉನ್ನತ ಹುದ್ದೆ ಪಡೆಯಲು ಸಾಧ್ಯ. ಕಾರಣ ಹೆಣ್ಣು ಮಕ್ಕಳು ಚೆನ್ನಾಗಿ ಓದಿ ಉತ್ತಮ ಫಲಿತಾಂಶ ಪಡೆದು ಸಮಾಜದಲ್ಲಿ ಮುಂದೆ ಬರಬೇಕು ಅಂತ ಸಲಹೆ ಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಸ್ನೇಹ, ಪಲ್ಲವಿ, ಅಜಿತ್, ಸುಜಿತ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ಓಕೆ, ನಿಮಗೆ ಇನ್ಫಾರ್ಮೇಶನ್ ಕೊಟ್ರಲ್ವಾ, ಏನೋ ಒಂದು ಜ್ಞಾನನ ನಿಮಗೆ ಸಂಪಾದನೆ ಮಾಡಿದ್ರ, ಆ ಜ್ಞಾನನ ಸಂಪಾದನೆ ಮಾಡೋದಕ್ಕೆ ಈ ಪ್ರೋಗ್ರಾಮ್ ನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿರುವಂತ ಈ ಸ್ಟೂಡೆಂಟ್ಸ್ ಈಗ ನೆನಪಿನ ಕಾಣಿಕೆಯನ್ನ ಕೊಡೋಣ. ಅವ್ರಿಗೆ ನಿಮ್ಮ ಮತ್ತೆ ನಮ್ಮೆಲ್ಲರ ಪರವಾಗಿ ಪ್ರಶಂಸೆನ ಕೊಡೋಣ. ಓಕೆ, ಮೊದಲಿಗೆ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಅಂದ್ರೆ ಸ್ನೇಹ, ಪಲ್ಲವಿ ಮತ್ತೆ ಅಜಿತ್, ಈ ಮೂವರಿಗೂ ನಾವೀಗ ನೆನಪಿನ ಕಾಣಿಕೆನ ಕೊಡೋಣ. ಮೊದಲಿಗೆ ಸ್ನೇಹ, ಪಲ್ಲವಿ, ಅಜಿತ್, ರಜಸ್. ಇಷ್ಟೊತ್ತು ತುಂಬಾ ತಾಳ್ಮೆಯಿಂದ.
ಇಂದ ಕುತ್ಕೊಂಡು ನಮ್ಗೆ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much.
ತಾಯಿಯೇ ಮೊದಲ ಗುರು, ಹೌದಲ್ಲ? ಹಾಗಾಗಿ ಹೆಣ್ಮಕ್ಳಿಗೆ ಶಿಕ್ಷಣ ಬಹಳ ಮುಖ್ಯ. ಹಾಗೆ ಮೇಡಮ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಬರೀ ಇವತ್ತು ಹೆಣ್ಮಕ್ಳ ಕಾರ್ಯಕ್ರಮ ಅಷ್ಟೇ ಅಲ್ಲ, ನಿಮ್ಮ ಮನೆಗಳಲ್ಲೂ ಸಹ ನಿಮ್ ತಾಯಿ ಹೆಣ್ಣು, ನಿಮ್ಮ ಅಕ್ಕ, ತಂಗಿ ಅಥವಾ ಸೋದರ ಸೋದರಿಯರು ಏನಿದ್ದಾರೆ ಎಲ್ಲರೂ ಸಹ ನಮ್ಮ ಸುತ್ತಮುತ್ತಲೇ ಹೆಣ್ಣು ಮಕ್ಳು ಎಷ್ಟೆಲ್ಲ ಇವತ್ತು ಸದೃಢರಾಗ್ಬೇಕಾಗಿದೆ, ಆಮೇಲೆ ಸಬಲೀಕರಣ ಆಗ್ಬೇಕಾಗಿದೆ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ನಾನು ಇಲ್ಲೊಂದು ವಿಷಯನ ನೆನಪಿಸ್ತೀನಿ. ಮಲಾಲಾ ಯೂಸಫ್ ಝೈ ಅಂತೇಳಿ ಈಕೆ ಇಡೀ ಪ್ರಪಂಚದಲ್ಲೇ ಕೇವಲ 17 ವರ್ಷಕ್ಕೆ, ಅಂದ್ರೆ ಈಗಾಗಲೇ ನಿಮ್ಮಲ್ಲೇ ಕೆಲವು ಮಕ್ಕಳು ನಂಗೆ 17 ವರ್ಷ ಅಂತೆಲ್ಲ ಹೇಳ್ತಾ ಇದ್ರಿ, 17 ವರ್ಷಕ್ಕೆ ನೊಬೆಲ್ ಶಾಂತಿ ಪ್ರಶಸ್ತಿನ ಪಡ್ಕೋತಾರೆ. ಆಕೆ ನೊಬೆಲ್ ಶಾಂತಿ ಪ್ರಶಸ್ತಿ ಪಡೆದಂತಹ, ಅಮ್ಮ ಆಮೇಲೆ ಮಾತಾಡ್ಕೊಳ್ಳಿ, ಯಾರ ಬಗ್ಗೆ ಹೇಳ್ದೆ ಹೇಳಿ ಈಗ? ನಿಮ್ ಬಗ್ಗೆ ಅಲ್ಲ. 17 ವರ್ಷಕ್ಕೆ ನಿಮ್ಮಂತ ಒಂದು ಹುಡುಗಿ, ಪಾಕಿಸ್ತಾನದ ಒಂದು ಮಹಿಳೆ, ಸುಮಾರು 1990ರ ದಶಕದಲ್ಲಿ ಅಲ್ಲಿರುವಂತ ಒಂದು ಟೆರರಿಸ್ಟ್ ಗ್ರೂಪ್ ಏನ್ ಮಾಡುತ್ತೆ, ಆ ದೇಶದಲ್ಲಿ ಹೆಣ್ಮಕ್ಳಿಗೆ ಸ್ಕೂಲ್ಸ್ ನ ಬ್ಯಾನ್ ಮಾಡುತ್ತೆ. ಅಂದ್ರೆ ಹೆಣ್ಮಕ್ಳು ಶಾಲೆಗೆ ಹೋಗ್ಬಾರ್ದು, ಮನೆಯಲ್ಲೇ ಇರ್ಬೇಕು ಅಂತ. ಆ ಹೆಣ್ಣು ಮಗು ನಿಮ್ ತರ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಇದ್ದಿದ್ರೆ ಇವತ್ತು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಸಾಕಷ್ಟು ಹೋರಾಟ ಮಾಡಿ ಹೆಣ್ಣು ಮಕ್ಕಳು ಕಲಿಬೇಕು, ವಿದ್ಯಾವಂತರಾಗ್ಬೇಕು, ಶಿಕ್ಷಣ ಪಡಿಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಲ್ಬೇಕು ಅಂತ ಹೇಳಿ ಪಾಕಿಸ್ತಾನನ ಬಿಟ್ಟು ಹೊರಗಡೆ ಬಂದು ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಕೆ ಹೋರಾಟ ಮಾಡ್ತಾಳೆ. ಕೊನೆಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದಂತ ಅತ್ಯಂತ ಕಿರಿಯ ಮಹಿಳೆ ಅಂದ್ರೆ ಮಲಾಲಾ ಯೂಸಫ್ ಝೈ ಅಂತೇಳಿ. 17 ವರ್ಷ ಆಕೆಗೆ. ಅಂದ್ರೆ ಒಂದು ಹೆಣ್ಮಗು ಬಯಸಿದ್ರೆ, ಒಂದು ಹೆಣ್ಣು ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಉದಾಹರಣೆಗೆ ಇವತ್ತು ನಮ್ಮ ದೇಶದ ಪ್ರಥಮ ಪ್ರಜೆ ಯಾರು? Very good, Draupadi Murmu ಒಂದು ಮಹಿಳೆಯಾಗಿ ಇವತ್ತು ಅತ್ಯಂತ ಕಟ್ಟಕಡೆಯ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣೆ ತನಕನೂ ಸಹ ಇವತ್ತು ಹೆಣ್ಮಕ್ಳು ಸದೃಢರಾಗ್ತಾ ಇದ್ದಾರೆ ಅಥವಾ ಹೆಣ್ಮಕ್ಳು ಮುನ್ನೆಲೆಗೆ ಬರ್ತಾ ಇದ್ದಾರೆ ಅಂದ್ರೆ ಇವತ್ತು ಹೆಣ್ಣು ಮಕ್ಕಳ ಶಿಕ್ಷಣ ಸಾಕಷ್ಟು ಪ್ರಾಮುಖ್ಯತೆ ಪಡಿತಾ ಇದೆ. ಹಾಗಾಗಿ ಹೆಣ್ಮಕ್ಳು ಅತಿ ಕಿರಿಯ ವಯಸ್ಸಲ್ಲೇ, ಆಗ್ಲೇ ಮೇಡಮ್ ಎಲ್ಲ ಹೇಳ್ತಾ ಇದ್ರು, ಬಾಲ್ಯ ವಿವಾಹಕ್ಕೆ ಒಳಗಾಗೋದಾಗ್ಲಿ ಅಥವಾ ನಮ್ ಸುತ್ತಮುತ್ತ ಬಾಲ್ಯ ವಿವಾಹದ ಆ ಆಚರಣೆಗಳೇನಾದ್ರು ಕಂಡು ಬರ್ತಾ ಇದ್ರೆ ಅದನ್ನ ನಮ್ ಕೈಲಾದ ಮಟ್ಟಿಗೆ ನಾವು ಅದನ್ನ ತಡೆಯುವಂತ ಪ್ರಯತ್ನ ಮಾಡ್ಬೇಕು. ನಾವೆಲ್ಲರೂ ಕಲಿಬೇಕು, ಕಲಿಸ್ಬೇಕು. ನಮ್ ಸಮಾಜ, ನಮ್ ನೆರೆ ಹೊರೆಯರು, ಕೊನೆಗೆ ನಾಳೆ ನಮ್ಮ ಮಕ್ಕಳಿಗಾದ್ರೂ ನಾವು ವಿದ್ಯಾಭ್ಯಾಸ ಕಲಿಸೋಷ್ಟು ಶಿಕ್ಷಣ ಪಡಿಬೇಕು. ಇವತ್ ನಾವೆಲ್ಲ ಇಲ್ಲಿ ವೇದಿಕೆಯಲ್ಲಿ ಕೂತಿರೋಂತ ಬಹುತೇಕರು ಹೆಣ್ಮಕ್ಳೇ ಇದೀವಿ, ಹೌದಾನೆ ಸರ್? ಒಬ್ರೇ ಇರೋದು. ಹಾಗಾಗಿ ಹೆಣ್ಮಕ್ಳು ಹೆಚ್ಚಾಗಿ ವಿದ್ಯಾಭ್ಯಾಸ ಕಲಿಬೇಕು, ನಿಮ್ ಕಾಲ್ ಮೇಲೆ ನಿಮ್ ನಿಲ್ಬೇಕು, ಸ್ವಾಭಿಮಾನಿ ಬದುಕನ್ನ ಬದುಕ್ಬೇಕು. ಇವತ್ತು ದ್ರೌಪದಿ ಮುರ್ಮು ಅನ್ನೋ ಒಂದು ಟ್ರೈಬಲ್ ವಿಮೆನ್ ಆಗಿದ್ರು ಸಹ ಇಡೀ ಪ್ರಪಂಚದಲ್ಲೇ ಭಾರತದ ಒಂದು ರಾಷ್ಟ್ರಪತಿ ಸ್ಥಾನನ ಪಡಿತಾರೆ ಅಂತಂದ್ರೆ ಅದು ಸುಲಭವಾದ ಮಾತಲ್ಲ. ಹಾಗಾಗಿ ಇವತ್ತು ನಮ್ಮ ದೇಶ, ನಮ್ಮ ಕಾನೂನು ಅಥವಾ ಇವತ್ತು ಒಂದು
ಕರತೆ. ಫಾರ್ ಎಕ್ಸಾಂಪಲ್, ಈಗ ಹ್ಯಾಂಡಿಕ್ಯಾಪ್ಸ್ ಕೊಡ್ತಾರೆ ನೋಡಿದೀರಾ? ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿರ್ತಾರೆ ಪಾಪ ಹೆಣ್ಮಗುಗೆ. ಆ ಮಗುಗೆ ಪ್ರಪಂಚದ ಜ್ಞಾನನೇ ಗೊತ್ತಿರಲ್ಲ. ಅಂತ ಮಗುಗೆ ಮ್ಯಾರೇಜ್ ಮಾಡ್ಬಿಟ್ಟಿರ್ತಾರೆ ಪೋಷಕರು. ಯಾವ್ದೋ ಒಂದು ಪ್ರಾಬ್ಲಮ್ ಆಗಿ ಮಾಡ್ಬಿಟ್ಟಿರ್ತಾರೆ, ಬಾಲ್ಯ ವಿವಾಹ ಮಾಡ್ಬಿಟ್ಟಿರ್ತಾರೆ. ಆ ಮಗುಗೆ ಹುಟ್ಟಿರ್ತಕ್ಕಂತ ಮಗುಗೆ ಏನಾಗತ್ತೆ, ಹ್ಯಾಂಡಿಕ್ಯಾಪ್ಸ್ ಆಗೋದು, ಅಂದ್ರೆ ಬುದ್ಧಿ ಮಾಂದ್ಯ ಆಗೋದು, ಆ ತರ ಏನಾದ್ರು ಅಪೌಷ್ಟಿಕತೆ, ಏನೋ ಒಂದು ವೀಕ್ನೆಸ್ ಅನ್ನೋದು ಇರುತ್ತೆ ಆ ಮಗುನಲ್ಲಿ. ಆ ರೀತಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೋಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಭಾರತದಲ್ಲಿ ಬಾಲ್ಯ ವಿವಾಹದ ಒಂದು ಅಭ್ಯಾಸವನ್ನ ಕಡಿತ ಕುಂಠಿತಗೊಳಿಸ್ಬೇಕು, ಅದನ್ನ ನಾಶ ಮಾಡ್ಬೇಕು. ನಾಶ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಕೆಲವೊಂದು ಸಹಕಾರಿ ಸಂಸ್ಥೆಗಳು ಮತ್ತೆ NGO ಕೇಳಿದೀರಾ? NGO ಸಂಸ್ಥೆಗಳು, NGO ಇವೆಲ್ಲ ಏನ್ ಮಾಡ್ಬೇಕು, ಒಂದು ಗ್ರೂಪ್ ಆಗಿ ಇದಾಗ್ಬಿಟ್ಟು ಒಟ್ಟಾಗಿ ಕಾರ್ಯನಿರ್ವಹಿಸಿದಾಗ ನಾವು ಈ ಬಾಲ್ಯ ವಿವಾಹ ಅನ್ನೋದನ್ನ ತಡೆಗಟ್ಟಬಹುದಾಗಿದೆ. ಏನು ಮಾಡಲ್ಲ, ಎದ್ದ ತಕ್ಷಣ ಬೆಡ್ ಕಾಫಿ, ಆಮೇಲೆ ಟಿಫನ್ ರೆಡಿಯಾಗಿ ಹೋಗ್ತಾ ಇರೋದು ಅಷ್ಟೇ ಅಲ್ವಾ? ಏನು ಇರಲ್ಲ ನಿಮ್ದು. ಯಾರಾದ್ರೂ ಮಾಡ್ತೀರಾ ಬಾಯ್ಸಿಗೆ? ಇಲ್ಲೋರು ಏನಾದ್ರು ಕೆಲಸ ಮಾಡ್ತೀರೇನ್ರು? ಮಾಡ್ತೀರಾ? ನಾನ್ ನಂಬಲ್ಲ. ಸರಿ, ಮಾಡಿದ್ರೆ ಸಂತೋಷ, ಮಾಡಿಲ್ಲ ಅಂದ್ರೆ ಸಂತೋಷ ಪಡಲ್ಲ. ಆ ಸಮಾಜ.
ಎಸ್, ಈಗ hormone, I think they are science background, ಅವ್ರಿಗೆ ಗೊತ್ತಿದೆ ಅನ್ಸುತ್ತೆ. ಹಾರ್ಮೋನ್ ನೋಡಿ, ಈ ಒಂದು ಏಜ್, ಹಲೋ ಒಂದ್ ನಿಮಿಷ, ಈ ಒಂದು ಏಜ್ ಅಲ್ಲಿ ನಿಮ್ಮಲ್ಲಿ ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಹೌದಾ ಇಲ್ಲ? ಈಗ ನೀವು ಚಿಕ್ಕ ವಯಸ್ಸಲ್ಲಿ ಇರ್ತೀರಲ್ಲಪ್ಪ, ಹಾಗೆ ನೀವು ಇದ್ದೀರಾ? ಇದ್ದೀರಾ? ಇಲ್ಲ. ಏನೇ ಕ್ಯಾರೆಕ್ಟರ್ಸ್ ನಿಮ್ಮಲ್ಲಿ ಬದಲಾವಣೆ ಆಗಿರ್ಬೋದು ಹೇಳಿ? ವಾಯ್ಸ್ ನೆಕ್ಸ್ಟ್ ಚೆನ್ನಾಗಿ ಬಂದಿದ್ದ ವಾಯ್ಸ್ಗೆ, ಹೌದಾ ಇಲ್ಲ?
ಮುಂದೆ ಬಂದು ಕರೆಕ್ಟಾಗಿ ವಿಡಿಯೋ ಮಾಡು. ಅದು ನ್ಯೂಸಿಗೆ ಹಾಕು
ಬಂದಿದ್ಯಾ? ಮುಟ್ಕೊಂಡು ನೋಡ್ಕೋಬೇಡಿ ಯಾರನ್ನು. ಹೌದು, ನೀವೇ ಹೇಳ್ದಂಗೆ ಕರೆಕ್ಟ್. ಇವೆಲ್ಲ ಏನ್ರಿಂದ ಆಗುತ್ತೆ? ನಿಮ್ಗೆ ಏಜ್ ಆಗಿದೆ, ಹೌದು, ಒಪ್ಕೊಳ್ಳೋಣ. ಈ ಏಜ್ ಆದ್ಮೇಲೆ ನಿಮ್ಮಲ್ಲಿ ಹಾರ್ಮೋನಲ್ ಚೇಂಜಸ್ ನಿಮ್ ಬಾಡಿನಲ್ಲಿ ಆಗುತ್ತೆ. ಆ ಹಾರ್ಮೋನಲ್ ಚೇಂಜಸ್ ಹೇಗಾಗುತ್ತೋ ಹಾಗೆ ನಿಮ್ಮ ವರ್ತನೆ ಇರುತ್ತೆ. ಈಗ ನೀವಿಲ್ಲಿ ಚೆಂಗಲ್ ಚೆಂಗ್ಲಾಗಿ ಅಲ್ಲಿ ಬಾಯ್ಸ್ ಹೇಳೋರು ಚೆಂಗಲ್ ಚೆಂಗ್ಲಾಗಿ ಆಡ್ತಿದ್ದಾರೆ ಅಂದ್ರೆ ಅವರಲ್ಲಿ ಅಗಾಧವಾದ ಶಕ್ತಿ ಇದೆ. ಆ ಹಾರ್ಮೋನ್ಸ್ ಅಲ್ಲಿ ಉತ್ಪತ್ತಿ ಆಗ್ತಿದೆ. ಆ ಹಾರ್ಮೋನ್ಸ್ ನ ನೀವೇನ್ ಮಾಡ್ಬೇಕು? ಕರೆಕ್ಟ್ ಆಗಿ ಚಾನಲೈಸ್ ಮಾಡ್ಬೇಕು. ಈ ಚಾನಲೈಸ್ ಅಂದ್ರೆ ಆ ಅಗಾಧವಾದ ಶಕ್ತಿ ಹೊರಹೊಮ್ತಿದೆಯಲ್ಲ ಹಾರ್ಮೋನ್ಸ್ ಮೂಲಕ, ಅದನ್ನ ನೀವು ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಗುರಿಯನ್ನ ತಲುಪಲಿಕ್ಕೆ ನೀವೇನ್ ಮಾಡ್ಕೋಬೇಕು, ಅದನ್ನ ಏನ್ ಮಾಡ್ಕೋಬೇಕು, ಅದನ್ನ ಉಪಯೋಗಿಸ್ಕೋಬೇಕು. ಏನ್ ಉಪಯೋಗಿಸ್ಕೊಳ್ತೀರ ಅದನ್ನ? ಈಗ ನೀವೇ ಹೇಳಿದ್ರಿ, ನನಗೆ ಟೈಮ್ ಪಾಸ್ ಮಾಡಕ್ ಇಷ್ಟ, ಹೌದಾ ಇಲ್ಲ? ಫ್ರೆಂಡ್ಸ್ ಜೊತೆ ಬಿಡಿ ಸಿಗರೇಟ್ ಸೇರೋದ್ ಇಷ್ಟ. ಎಷ್ಟು ಜನ ಸೇರ್ತೀರಪ್ಪ ಬಾಯ್ಸ್? ಈಗ ಬಾಯ್ಸ್ ಅಂತಾನೆ ಇಲ್ಲ, ಗರ್ಲ್ಸ್ ಸೇರ್ತಾರೆ, ಹೌದಾ ಇಲ್ಲ? ಹೌದು, ಇರೋ ಫ್ಯಾಕ್ಟ್ ಇದು, ಮುಚ್ಚಿರೋ ಅಂತಾನೆ ಇಲ್ಲ, ಇರೋ ಫ್ಯಾಕ್ಟ್. ಸಮಾನತೆ ಸಮಾನತೆ. ಈಗ ಎಲ್ಲದ್ರಲ್ಲಿ ಹುಡುಗಿರು, ಹೌದಾ ಇಲ್ಲ? ಬರೀ ಹುಡುಗಿರು ಅಂತಲ್ಲ, ಹುಡುಗರು ಇದ್ದಾರೆ, ಹೌದಾ ಇಲ್ಲ? ಇನ್ನೊಂದು ಒಂದ್ ನಿಮಿಷ, ಈ ಏಜ್ ಅಲ್ಲಿ ನೀವು ನಿಮ್ಮಲ್ಲಿರುವಂತ ಅಗಾಧವಾದ ಶಕ್ತಿನ ನೀವು ಬೆಳೆಯೋದಕ್ಕೆ, ದೇಶದ ಉನ್ನತಿಗೆ ಅಥವಾ ದೇಶದ ಪ್ರಗತಿಗೆ ನೀವು ಆ ಶಕ್ತಿನ ಬಳಸ್ಕೊಂಡಿದ್ದೆ ಆದ್ರೆ ನೀವ್ಯಾರು ಟಿವಿ ನೋಡಿ ಟೈಮ್ ವೇಸ್ಟ್ ಮಾಡೋದಿಲ್ಲ, ಹೌದಾ ಇಲ್ಲ? ಟಿವಿ ನೋಡಿ ಟೈಮ್ ವೇಸ್ಟ್ ಮಾಡೋದಿಲ್ಲ, ಅಥವಾ ಏನೋ ಒಂದು ಗೇಮ್ ಆಡಿ ಟೈಮ್ ನ ವೇಸ್ಟ್ ಮಾಡೋದಿಲ್ಲ. ಈಗ ನಿಮ್ಮದೇ ಏಜ್, I think 1 year ದೊಡ್ಡ ಇರ್ಬೋದಪ್ಪ ನಿಮ್ಗೆಲ್ಲರೂ. ಈಗ ರೀಲ್ಸ್, ಯೂಶಲಿ ಟೈಮ್ ಪಾಸ್ಗೆ ರೀಲ್ಸ್ ನೋಡ್ತೀರಲ್ಲ, ಯಾರ್ದೋ ಒಬ್ರು ಹೆಸರು ತುಂಬಾ ಸದ್ದಾಗ್ತಿದೆ ನಡುವೆ, ಯಾರ್ದದು? ಡಿ ಯಾರಪ್ಪ ನಿಮ್ಮ ಯಾರಪ್ಪ? ಗುಕೇಶ್, ಎಸ್, ಚೆಸ್ ಚಾಂಪಿಯನ್, ಹೌದಾ ಇಲ್ಲ? ಆತ ಏನ್ ಮಾಡ್ದ? ಆತ ಇರುವಂತ ಅಗಾಧ ಶಕ್ತಿಯನ್ನ ಆತ 4ನೇ ಕ್ಲಾಸ್ಗೆನೆ ಸ್ಕೂಲ್ ಬಿಟ್ಟು ಆತನಿಗೆ ಚೆಸ್ಟ್ ಅಲ್ಲಿ ಇಂಟ್ರೆಸ್ಟ್ ಇತ್ತು, ಹೌದಾ ಇಲ್ಲ? ಆ ಅಗಾಧ ಶಕ್ತಿಯನ್ನ ನಿಮ್ ತರ ಅವ್ರು ವೇಸ್ಟ್ ಮಾಡ್ತೀರಾ? ಏನ್ ಮಾಡಿದ್ರು ಅವರು? ಚೆಸ್ ಅಲ್ಲಿ ಏನ್ ಮಾಡಿದ್ರು? ಅದನ್ನ ತೊಡಸ್ಕೊಂಡ್ರು. ತೊಡಸ್ಕೊಂಡಿರೋದಕ್ಕೆ ಇವತ್ತವರು ಎಷ್ಟು ಲಕ್ಷ ಗೆದ್ರಪ್ಪ? ಎಷ್ಟು ಕೋಟಿ ಗೆದ್ರು? ಲಕ್ಷ ಎಷ್ಟು ಕೋಟಿ ಗೆದ್ರು? 11 ಕೋಟಿ, ಹೌದಾ ಇಲ್ಲ? 11 ಕೋಟಿನ ಆತ ಚೆಸ್ ಆಡೋದ್ರ ಮೂಲಕ ಗೆಲ್ತಾನೆ. ಆತ ಎಲ್ಲೋ ಒಂದು ಕಡೆ ನಿಮ್ ತರ ಟೈಮ್ ವೇಸ್ಟ್ ಮಾಡಿ ಅಥವಾ ಎಲ್ಲೋ ಒಂದ್ ಹತ್ರ ಆನ್ಲೈನ್ ಅಥವಾ ಫೇಸ್ಬುಕ್, ವಾಟ್ಸಪ್ ಚಾಟ್ ಅಲ್ಲಿ ಅಥವಾ ಮುಳುಗಿದಿದ್ರೆ ಅವತ್ತು ಈ ಸಾಧನೆ ಮಾಡೋದಕ್ಕಾಗ್ತಿತ್ತಾ? ಆಗ್ತಿತ್ತಾ? ಆಗ್ತಿರ್ಲಿಲ್ವಲ್ಲ? ಸೊ ಹಂಗಾಗಿನೇ ತುಂಬಾ ಟೈಮ್ ತಗೊಳ್ಳೋದಿಲ್ಲ, ಎಂಡ್ ಮಾಡ್ತೀನಿ. ನಿಮ್ಮಲ್ಲಿರುವಂತ ಅಗಾಧ ಶಕ್ತಿನ ದಯವಿಟ್ಟು ದೇಶಕ್ಕೆ, ದೇಶದ ಪ್ರಗತಿಗೆ ನೀವು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಓಕೆ, ಈ ಏಜ್ ಅಲ್ಲಿ ಏನ್ ಗುರಿನ ಹೊಂದ್ತೀರಿ ಸಾಧ್ಯ ಆಗುತ್ತೆ. ದಯವಿಟ್ಟು ಇದನ್ನ ನೆನ್ಪಿಟ್ಕೊಳ್ಳಿ. ಈ ಅಡಾಲಸೆಂಟ್ ಏಜ್ ಅಲ್ಲಿ ನೀವ್ ಏನು ಮೊಳಕೆ ಅಥವಾ ಬಿತ್ತನೆ ಹಾಕ್ತಿರಲ್ಲ, ಅದೇ ನಿಮ್ಗೆ ಫಸಲು ಕೊಡುವಂಥದ್ದು, ಸರಿನಾ? ಆ ಫಸಲು ಏನ್ ಬರ್ಬೇಕು ಅಂತ ನೀವು ಅನ್ಕೊಂಡಿದಿರೋ, ಈಗಲೇ ನೀವು ಬಿತ್ತನೆ ಹಾಕೋದಕ್ಕೆ ಪ್ರಯತ್ನ ಪಡಿ, ಆಯ್ತಾ? ಮತ್ತೆ ದಯವಿಟ್ಟು ಮೊಬೈಲ್ ಅಡಿಕ್ಷನ್ ಇಂದ ದೂರ ಇರಿ. ಇದರಿಂದ ತುಂಬಾ ಸೈಬರ್ ಕ್ರೈಮ್ಸ್ ಗೊತ್ತಿದೆಯಾ ನಿಮ್ಗೆ? ಗೊತ್ತಿದೆ. ಇದೆ ಫಿಶಿಂಗ್, ಬುಲ್ಲಿಂಗ್ ಅಥವಾ ಹನಿ ಟ್ರ್ಯಾಪ್, ಈ ತರ ತುಂಬಾ ಸೈಬರ್ ಕ್ರೈಮ್ಸ್ ನಡೀತಿದೆ. ದಯವಿಟ್ಟು ಇದರಿಂದ ಎಲ್ಲ ಅವೇರ್, ಎಚ್ಚೆತ್ಕೊಂಡು ನಿಮ್ಮ ಗೋಲ್ ಗಮನ ಹರಿಸ್ಕೊಂಡು ಒಳ್ಳೆ ಪ್ರಜೆಗಳ. Okay, thank you so much.